ಹಾಯ್ ಎಲ್ಲ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ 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 ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಮ್ಮ ಮನೆಯವರು ಅಯೋಧ್ಯೆ ಅಂದರೆ ದೆಹಲಿ ಕಡೆಗೆ ಅವ್ರ ಕೆಲಸ ಟ್ರಾನ್ಸ್ಫರ್ ಆಗಿತ್ತು. ಅಂದರೆ ಒಂದು ಹತ್ತು ದಿವಸ ಅಲ್ಲಿಗೆ ಟ್ರಾನ್ಸ್ಫರ್ ಆಗಿತ್ತು, ಅಲ್ಲಿಗೆ ಹೋಗಿದ್ದರು. ಅಲ್ಲಿಂದ ಶ್ರೀರಾಮನ ದರ್ಶನಕ್ಕೆ ಹೋಗಿದ್ದಾರೆ ನೋಡಿ. ಅಲ್ಲಿಂದ ಈ ವಿಡಿಯೋ ಕಳಿಸಿದ್ದಾರೆ. ಹೇಗಿದೆ ನೋಡಿ, ಎಷ್ಟೊಂದು ಜನ ತುಂಬಿಕೊಂಡಿದ್ದಾರೆ. ಇಷ್ಟೊಂದು ರಶ್ ಇರುತ್ತೆ ಅಂತಲೇ ನಾನು ಅಂದ್ಕೊಂಡಿರಲಿಲ್ಲ. ಶ್ರೀರಾಮನ ದರ್ಶನಕ್ಕೆ ಎಷ್ಟೊಂದು ಜನ ಬರ್ತಾ ಇದ್ದಾರೆ ಅಂತ. ಆ ಶ್ರೀರಾಮನ ದರ್ಶನ ನಿಮ್ಮ ಮೇಲೇನೂ ಸದಾ ಆ ಆ ರಾಮನ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ. ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ನಾನು ಕೂಡ ಕೇಳ್ಕೊತಿದ್ದೀನಿ. ನೋಡಿ, ದೇವಸ್ಥಾನ ಯಾವ ಥರ ಇದೆ, ಯಾವ ಥರ ಕಟ್ಟಿಸಿದ್ದಾರೆ ಅಂತ ನೋಡಿ. ಹಾರೈಸಿ ಆಶೀರ್ವದಿಸಿ. ನಿಮ್ಮ ಆಶೀರ್ವಾದನೂ ನಮಗೆ ಬೇಕು. ಅಲ್ಲಿರುವ ಗಂಗೆ ನೋಡಿ ಯಾವ ಥರ ಇದೆ ಕಾಶಿ ಅಂತ. ಇಲ್ಲಿಗೆ ನನ್ನ ಮಿನಿ ಬ್ಲಾಗ್ ಮುಗಿಸ್ತೀನಿ. ಎಲ್ಲರೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ ಒತ್ತೋದು ಮಾತ್ರ ಮರಿಬೇಡಿ. ಬಾಯ್.